ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಹಲವಾರು ವೈಶಿಷ್ಟ್ಯತೆಗಳನ್ನ ಒಳಗೊಂಡಿತ್ತು. ಅದನ್ನ ಅಲ್ಲಿನ ಸ್ಪರ್ಧಿಗಳ ವಿಚಾರಕ್ಕೆ ಸಾಕಷ್ಟು ಸೌಂಡ್ ಮಾಡಿತ್ತು ಬಿಗ್ ಬಾಸ್ ಸೀಸನ್ ಹತ್ತು. ಸ್ಪರ್ಧಿಗಳ ನಡುವಿನ ಮಾತುಕತೆ, ಸ್ಪರ್ಧಿಗಳ ನಡುವಿನ ಕಿತ್ತಾಟ ಎಲ್ಲ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು. ಇದೀಗ ಬಿಗ್ ಬಾಸ್ ಸೀಸನ್ ಹತ್ತು ಮುಗಿದಿದ್ದು ವಿನ್ನರ್ ಆಗಿ karthik mahesh ಹೊರಹೊಮ್ಮಿದ್ದಾರೆ. ಆದ್ರೂ ಕೂಡ ಇದೀಗ karthik mahesh ಅವರ ಗೆಲುವಿನ ಬಗ್ಗೆ ಕೆಲವೊಂದಷ್ಟು ಸೆಂಟಿಮೆಂಟ್ಗಳನ್ನ ಬಳಸ್ಕೊಂಡು karthik mahesh ಗೆದ್ದಿದ್ದಾರೆ ಅಂತ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇದೆ. ಯಾವುದೋ ಹಳೆ ಮನೆಯಲ್ಲಿ ಕುಳಿತು ತಂಗಿ ವಿಡಿಯೋ ಕಾಲ್ ಮಾಡಿದ್ದೆ karthik maheshಗೆ ಕ್ಲಿಕ್ ಆಯ್ತು ಅಂತ ಒಂದಷ್ಟು ಜನ ಒಂದಷ್ಟು ರೀತಿಯಲ್ಲಿ ಮಾತನಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಕಾರ್ತಿಕ್ ಅವರ ಮನೆ ನಿಜಕ್ಕೂ ಹೇಗಿದೆ, ತಂಗಿ ವಿಡಿಯೋ ಕಾಲ್ ಮಾಡಿದ್ದ ಮನೆ ಯಾರದ್ದು ಎಲ್ಲವನ್ನ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನೀವು ಕೂಡ karthik mahesh ಅವರ ಅಭಿಮಾನಿಯಾಗಿದ್ರೆ ಈಗಲೇ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಬರ್ತಕ್ಕಂತಹ ಬೆಲ್ ಐಕನ್ ಮೇಲೆ ಮರೀದೆ ಕ್ಲಿಕ್ ಮಾಡಿ. ಹೌದು, karthik mahesh ಅವರ ಗೆಲುವಿನ ಬಗ್ಗೆ ಬಿಗ್ ಬಾಸ್ ಮನೆ ಒಳಗೆ ಕಾರ್ತಿಕ್ ಇದ್ದಾಗ ನೆಗೆಟಿವ್ ಹಾಗೂ ಪಾಸಿಟಿವ್ ಎರಡು ರೀತಿಯಲ್ಲೂ ಕೂಡ ಒಂದಷ್ಟು ಸುದ್ದಿಗಳು ಹಬ್ತಾ ಇತ್ತು. ಅದರಲ್ಲೂ ಕೂಡ ಬಿಗ್ ಬಾಸ್ ಮುಗಿದ ನಂತರ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದೆ. ಕಾರ್ತಿಕ್ ಬಿಗ್ ಬಾಸ್ ಹತ್ತರ ವಿನ್ನರ್ ಆಗೋದಕ್ಕೆ ಕಾರಣ ತಂಗಿಯ ವಿಡಿಯೋ ಕಾಲ್. ತಂಗಿಯ ವಿಡಿಯೋ ಕಾಲ್ ಕಾರ್ತಿಕ್ ಪರಿಸ್ಥಿತಿ ಕಂಡು ಜನ ವೋಟ್ ಹಾಕಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಕಾರ್ತಿಕ್ ಸಂದರ್ಶನಗಳನ್ನ ಕೊಡ್ತಾ ಇದ್ದಾರೆ. ಕೆಲವೊಂದು ಸಂದರ್ಶನಗಳನ್ನ ಅವರು ಅವರ ಮನೆಯಲ್ಲಿಯೇ ಕೊಡ್ತಾ ಇದ್ದಾರೆ. ಸಂದರ್ಶನದ ವಿಡಿಯೋಗಳನ್ನ ಕಂಡು ಕಾರ್ತಿಕ್ ಬಡವರ ಮಗ ಅಲ್ಲ, ಕಾರ್ತಿಕ್ ಮನೆ ರಿಚ್ ಆಗಿ ಕಾಣ್ತಾ ಇದೆ, ಹಾಗಾದ್ರೆ ಕಾರ್ತಿಕ್ ತಂಗಿ ವಿಡಿಯೋ ಕಾಲ್ ಮಾಡಿದ್ದ ಮನೆ ಯಾರದ್ದು, ಕಾರ್ತಿಕ್ ತಂಗಿಯ ವಿಡಿಯೋ ಕಾಲ್ ಅನ್ನ ನೋಡಿ ಜನ ಯಾಮಾರಿದ್ದಾರೆ ಅಂತೆಲ್ಲ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇತ್ತು. ಆದ್ರೆ ಅಸಲಿಯತ್ತೆ ಬೇರೆ. ಕಾರ್ತಿಕ್ ತಂಗಿ ತೇಜಸ್ವಿನಿ ವಿಡಿಯೋ ಕಾಲ್ ಮಾಡಿದ್ದು ಅವರ ಅಜ್ಜಿ ಮನೆಯಿಂದ. ಹೌದು, ಬಿಗ್ ಬಾಸ್ ಸೀಸನ್ ಹತ್ತಕ್ಕೆ ಕಾರ್ತಿಕ್ ಸ್ಪರ್ಧಿಯಾಗಿ ಹೋದ ನಂತರ ಕಾರ್ತಿಕ್ ತಂಗಿಗೆ ಮಗು ಜನನ ಆಗತ್ತೆ. ಅದಾದ ನಂತರ ಕಾರ್ತಿಕ್ ಅವರ ತಾಯಿ ಮೀನಾಕ್ಷಿ ಅವರು ಅವರಿಗೆ ಸಪೋರ್ಟ್ ಬೇಕಾಗುತ್ತೆ ಅಂತ ಹೇಳಿ ತಮ್ಮ ತಾಯಿಯ ಮನೆಗೆ, ಅಂದ್ರೆ ಮೀನಾಕ್ಷಿ ಅವರ ತಾಯಿಯ ಮನೆಗೆ ಮಗಳು ಹಾಗೂ ಮೊಮ್ಮಗನನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿಯೇ ಬಾಣಂತನವನ್ನ ಮಾಡ್ತಾ ಇದ್ದಾರೆ. ಇನ್ನು ಕಾರ್ತಿಕ್ ಅವರ ಆಸೆಯಂತೆ ಫ್ಯಾಮಿಲಿ ಬರ್ಬೇಕು ಅಂತ ಹೇಳಿದ ಕಾರಣ ನಾನು ಮಾತನಾಡ್ಬೇಕು, ನಾನು ನನ್ನ ಫ್ಯಾಮಿಲಿಲಿ ನನ್ ಯಾರ ಜೊತೆನಾದ್ರೂ ಮಾತಾಡ್ಬೇಕು, ನನ್ನ ತಂಗಿ ಅಥವಾ ನನ್ನ ತಂಗಿ ಮಗುನ ನೋಡ್ಬೇಕು ಅಂತ ಹೇಳಿದಾಗ, ತಂಗಿನ ನೋಡ್ಬೇಕು ಅಂತ ಹೇಳಿದಾಗ ತೇಜಸ್ವಿನಿ ಅವರು ಅಲ್ಲಿಂದಲೇ ವಿಡಿಯೋ ಕಾಲ್ ಮಾಡಿದ್ದಾರೆ. ಆದ್ರೆ ಅದು ಕಾರ್ತಿಕ್ ಅವರ ಬಾಡಿಗೆ ಮನೆ ಅಲ್ಲ, ಕಾರ್ತಿಕ್ ಅವರ ಅಜ್ಜಿ ಮನೆ. ಇದು ಒಂದಷ್ಟು ವಿಷಯಗಳಿಗೆ ಕಾರ್ತಿಕ್ ಅವರು ಈ ರೀತಿಯಾದಂತಹ ವಿಷಯಗಳಿಗೆ ಮತ್ತೆ ಇದೀಗ ಸುದ್ದಿಯಲ್ಲಿದ್ದಾರೆ. ಆದ್ರೆ ಕಾರ್ತಿಕ್ ಅವರು ನಾನು ಯಾರಿಗೂ ಕೂಡ ಮೋಸ ಮಾಡಿಲ್ಲ, ನಾನು ನಿಜಕ್ಕೂ ಇರೋದು ಬಾಡಿಗೆ ಮನೆಯಲ್ಲಿಯೇ ಅಂತ ಹೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.